Breakfast ಬಂದು ಇವೆ ನೋಡಿ, ಇಲ್ಲೆಲ್ಲ ಸಿಗೋದು ಇದೇ ಥರ ಸೀರಿಯಲ್ಸು, ಸ್ಕ್ರ್ಯಾಂಬಲ್ಡ್ ಎಗ್ಗು, ಇವು ಬೇಗಲ್ಸ್ ಅಂತಾರೆ. ಮತ್ತು
Hi friends.
hi friend, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸೆಕೆಂಡ್ ಡೇ ಟ್ರಿಪ್ಪು ಬಂದು ನೈಟು ಮಲಗಿ ಎದ್ದೋಗ್ತಿದ್ದೀವಿ. ಎಲ್ಲೋಗ್ತಿದ್ದೀವಿ ಚಿರು?
Peppa Pig World.
S, ನಾವು ಇವಾಗ ಪೆಪ್ಪಾ ಪಿಗ್ ವರ್ಲ್ಡ್ ಹೋಗ್ತಿದ್ದೀವಿ.
Peppa Pig World ಅಂದಮೇಲೆ ಬೀಚ್ ಹೋಗಿದೆ.
ಚಿರು ನಿಕ್ಕು ಫೇವ್ರೆಟ್ ಇವತ್ತು ಹೋಗ್ತಿರೋದಲ್ಲ ಪಜ್ಜಿ. ಸೊ ಹೊರಟ್ವಿ ಇವಾಗ. ಕುಮಾರಲ್ಲಿ ಲಗೇಜೆಲ್ಲ ಇಡೋಕ್ಕೆ ಹೋಗಿದ್ದಾರೆ. ಸೊ ಲಗೇಜೆಲ್ಲ ಇಟ್ಬಿಟ್ಟು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀವಿ.
ಮಾಲ್ದೀವ್ ನಾನು ನೋಡಿದೆ ಅಲ್ಲಿಂದ.
ಇನ್ನೇನು ಟೈಮ್ ಆಗಿದೆ ನೋಡಿ, ಕುಮಾರಲ್ಲಿ ಲಗೇಜ್ ಇಡ್ತಿದ್ದಾರೆ. ಓಕೆ, ಹೊರಡೋಣ? Okay, let's go to
Let's go to Peppa Pig Theme Park.
yes Peppa Pig theme park. ಬರೀ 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 ಬರೀ. ಬ್ರೇಕ್ಫಾಸ್ಟ್ ಬಂದು ಇವೆ ನೋಡಿ, ಇಲ್ಲೆಲ್ಲ ಸಿಗೋದು ಇದೇ ಥರ ಸೀರಿಯಲ್ಸು, ಸ್ಕ್ರ್ಯಾಂಬಲ್ಡ್ ಎಗ್ಗು, ಇವು ಬೇಗಲ್ಸ್ ಅಂತಾರೆ, ಮತ್ತು ಬ್ರೆಡ್. ಇಲ್ಲೆಲ್ಲ ಇದೇ ಥರನೇ ಇರ್ತವೆ ಬ್ರೇಕ್ಫಾಸ್ಟ್ ಅಂತ ಅಂದರೆ. ಇವು ತಿಂದು ಹೊರಡೋದು.
Mummy ಕಾಯಿ ಮಾಡುದ.
ಹಾಂ ಹ್ಞೂನಪ್ಪ, ಬೇಗ ಬೇಗ ತಿನ್ಕರಿ, ಬೇಗ ಬೇಗ ಹೋಗೋಣ. ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಬಿಟ್ಟು ಹೊರಟ್ವಿ. ಅದು ಪೆಪ್ಪಾ ಪಿಗ್ ಥೀಮ್ ಪಾರ್ಕ್ ಹೋಗೋದಕ್ಕೆ ಇಲ್ಲಿಂದ ಒನ್ ಅವರ್ ಹೋಗ್ಬೇಕು.
At the light, turn right onto Vineland Avenue.
ಮತ್ತೆ ಇಲ್ಲಿ ಒಂದು ನಾಲ್ಕು ಮೈಲ್ ದೂರದಲ್ಲೇನೆ ಅದು ಡಿಸ್ನಿ ಸ್ಪ್ರಿಂಗ್ ಇದೆ ಅಂತೆ. ಅದು ನೋಡ್ಕೊಂಬಿಟ್ಟು ಆಮೇಲೆ ಪೆಪ್ಪಾ ಪಿಗ್ ಥೀಮ್ ಪಾರ್ಕ್ ಹೋಗೋಣ ಅಂತ ಹೋಗ್ತಿದ್ದೀವಿ. ಹತ್ರ ಇದೆಯಲ್ಲ, ಈಗ ಏನಾದ್ರು ನಾವು ಅಲ್ಲಿ ಹೋಗ್ಬಿಟ್ರೆ ಮತ್ತೆ ವಾಪಸ್ಸು ಒನ್ ಅವರ್ ಹಿಂದಕ್ಕೆ ಬರಬೇಕು. ಸೊ ಅದಕ್ಕೆ ಇದು ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ಚಿರು ಸ್ವಲ್ಪ
Hey guys, are you excited for the trip?
Yes!
ಇದು ನೋಡಿ, ಪಾರ್ಕಿಂಗ್ ಲಾಟಲ್ಲಿ ನಿಲ್ಸಿ ಹೋಗ್ತಿದ್ದೀವಿ. ಇಲ್ಲಿ ಲೈಟ್ ಕಾಣಿಸ್ತಿದೆಯಲ್ಲ, ಈ ಗ್ರೀನ್ ಲೈಟ್ ಕಾಣ್ತಿರೋದೆಲ್ಲ ಅಲ್ಲಿ ಖಾಲಿ ಇದೆ ಅಂತ ಅಂದ್ಬಿಟ್ಟು ಜಾಗ, ರೆಡ್ ಲೈಟ್ ಇರೋವೆಲ್ಲ ಕಾರ್ ನಿಂತಿದ್ದಾವೆ ಅಂತ. ಸೊ ಈಸಿಯಾಗಿ ಗೊತ್ತಾಗುತ್ತೆ ಎಲ್ಲಿ ಖಾಲಿ ಇದೆ, ಎಲ್ಲಿ ನಿಲ್ಲಿಸ್ಬೋದು ಅಂತ ಅಂದ್ಬಿಟ್ಟು. ನೋಡಿ, ಆಕ್ಚುಲಿ ನೈಟ್ ಬಂದ್ರೆ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಇರೋದು. ಬೆಳಗ್ಗೆ ಏನು ಕಾಣಲ್ಲ. ಬರ್ರಿ, ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದೀವಿ. ಶಿರು ನೋಡಿಲಿ ಪೊಲೀಸ್. ಓ, ಇವ್ರು ಗ್ರೀನ್ ಕಲರ್ ಇಲ್ಲಿ ಬಟ್ಟೆ.
Upside down Christmas tree.
ವಾ, ನೋಡಲಿ ಎಷ್ಟೊಂದು ಲೈಟ್ಸ್ ಇದಾವೆ.
Upside down is a Christmas.
ಹ್ಞೂನಪ್ಪಾಜಿ. ಹಾ,
Upside down.
ಮಾಮೂಲಿ ಎಲ್ಲ ಶಾಪಿಂಗ್ ಮಾಲ್ ಥರನೇ ಇದೆ ನೋಡಿ. ಎಲ್ಲ ಸ್ಟೋರ್ಗಳು ಇದಾವೆ, ಎಲ್ಲ ಬ್ರ್ಯಾಂಡ್ ಸ್ಟೋರ್ಗಳನ್ನು.
ಡಿಸ್ನಿ ಸ್ಪ್ರಿಂಗ್ಸ್ ಅಂತಂದರೆ ಅದೂ ಒಂದು ಔಟ್ಡೋರ್ ಶಾಪಿಂಗ್ ಸೆಂಟರೇ. ನಮಗೆ ಅಲ್ಲಿ ಎಲ್ಲ ರೀತಿ ಬ್ರ್ಯಾಂಡೆಡ್ ಸ್ಟೋರ್ಗಳು ಇರ್ತವೆ. ಬಟ್ಟೆಗಳದ್ದಾಗಲಿ, ಅದೇ ರೀತಿ ಮೇಕಪ್ ಐಟಮ್ಸು, ಬ್ಯಾಗ್ಗಳು, ಎಲ್ಲ ರೀತಿ ಎಲ್ಲ ಬ್ರ್ಯಾಂಡೆಡ್ ಸ್ಟೋರ್ಸ್ಗಳು ಇದ್ದಾವೆ ಅಲ್ಲಿ. ಮತ್ತೇನಪ್ಪ ಅಂದರೆ ಕಾಸ್ಟು ಅಷ್ಟೇ ಸಿಕ್ಕಾಪಟ್ಟೆ ಇರುತ್ತೆ. ಮತ್ತು ಇಂಡೋರ್ ಥಿಯೇಟರು ಇರುತ್ತೆ. ಅದಕ್ಕೆ ಟಿಕೆಟೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಇರ್ತವೆ. ಸೆವೆಂಟಿ ಡಾಲರು, ಹಂಡ್ರೆಡ್ ಡಾಲರು ಆ ಥರ ಎಲ್ಲ ಇರುತ್ತೆ. ಏನು ಅಂತ ಅಂದರೆ ಹೋಗ್ಬಿಟ್ಟು ಆರಾಮಾಗಿ ಓಡಾಡ್ಕೊಂಡು ಬರ್ತೀವಿ ಅಂದರೆ ಓಕೆನೇ. ಆದರೆ ನಾವು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ ಏನಾದರೂ ಪರ್ಚೇಸ್ ಮಾಡೋಕ್ಕೆ ಹೋದರೆ ಅಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅನ್ನಿಸ್ತು ನಮಗೆ ನೋಡಿ ಅಲ್ಲಿ. ನಾವು ಏನಾದರೂ ಒಂದು ಟಾಯ್ ತೊಗೊಬೇಕು ಅಂತ ಅಂದ್ರೂ ಅದು ನಮಗೆ ಅಮೆಝಾನ್ ಆಗಲಿ ಇಲ್ಲ ವಾಲ್ಮಾರ್ಟ್ ಆಗಲಿ ಅಲ್ಲಿ ನಮಗೆ ಒಂದು ಫಿಫ್ಟೀನ್ ಟ್ವೆಂಟಿ ಡಾಲರ್ ಸಿಗೋವಂಥ ಟಾಯ್ಸು ನಾವು ಅಲ್ಲಿ ಪರ್ಚೇಸ್ ಮಾಡ್ತೀವಂದರೆ ಫಾರ್ಟಿ ಡಾಲರ್, ಫಿಫ್ಟಿ ಡಾಲರ್ ಅದೇ ರೀತಿ ಇರುತ್ತೆ. ನಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂತಲೇ ಅನ್ನಿಸ್ತು ನೋಡಿಬಿಟ್ಟು. ಅದು ಬಿಟ್ಟರೆ ಮಕ್ಕಳನ್ನ ಕರ್ಕೊಂಡೋಗಿ ಸ್ವಲ್ಪ ಓಡಾಡಿಕೊಂಡು ನೋಡಿಕೊಂಡೆಲ್ಲ ಬರ್ತೀವಿ ಅಂದರೆ ಸ ಓಕೆ. ಮತ್ತೇನಪ್ಪ ಅಂತಂದರೆ ಒಳ್ಳೊಳ್ಳೆ ರೆಸ್ಟೋರೆಂಟ್ಗಳಿರ್ತವೆ, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳು, ಆರಾಮಾಗಿ ಊಟ ಎಲ್ಲ ಮಾಡ್ಬೋದು. ಅಲ್ಲಿ ನಮಗೆ ನಮ್ಮದು ಇಂಡಿಯನ್ ರೆಸ್ಟೋರೆಂಟ್ ಅಂತ ಯಾವುದೂ ಇರಲ್ಲ. ಬೇರೆ ಇಲ್ಲಿ ರೆಸ್ಟೋರೆಂಟ್ಗಳು ಯಾವ್ಯಾವ್ದಿರುತ್ತೆ ಎಲ್ಲನೂ ಇರ್ತವೆ ಅಲ್ಲಿ. ಓಕೆ, ಹೋಗ್ಬಿಟ್ಟು ಒಂದು ಎರಡು ಮೂರು ಅವರ್ ಓಡಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬರ್ತೀವಿ ಅಂದರೆ ಆರಾಮಾಗಿ ಹೋಗ್ಬೋದು. ಫ್ರೀ ಪಾರ್ಕಿಂಗ್ ಇರುತ್ತೆ. ಆದರೆ ಸೀಸನಲ್ಲಿ ಹೋದರೆ ಸ್ವಲ್ಪ ರಶ್ ಇರುತ್ತೆ, ಪಾರ್ಕಿಂಗ್ ಸಿಗೋದೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ಅದು ಬಿಟ್ಟರೆ ನಾರ್ಮಲಾಗಿ ಓಕೆ ಓಕೆ, ಏನು ಫುಲ್ಲು ಹೋಗಲೇಬೇಕು ನೋಡಲೇಬೇಕು ಅನ್ನೋ ಥರ ಏನು ಪ್ಲೇಸ್ ಅನಿಸಿಲ್ಲ ನನಗೆ. ಹೋಗಿ ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು ಅಷ್ಟೇ.
ಹಾಯ್ ವಿದ್ಯಾ. ಓ, ಏನ್ ನೀವು ಇಲ್ಲಿ?
ಏ, ಅಲ್ಲಿ ಆ ಕಡೆಗೆ ಹೋಗಿ ಬಂದ್ರ ನೀವು?
ನಾವ್ ಈ ಕಡೆಯಿಂದ ಬಂದ್ವಿ, ನೀವ್ ಈ ಕಡೆಯಿಂದ ಬಂದಿದ್ದೀರಲ್ಲ?
ಓ, ಹಾ, ನಾವ್ ಹಿಂಗೆ ಬಂದ್ವಿ.
ಹಾ, ಒಂದ್ ಫೋಟೋ ತಗೊಳ್ಳೋಣ.
ಅವಿ ಅವಿ.
ನಿಕ್ಕು ಚಿರು ಬರಪ್ಪಾಜಿ, ಒಂದ್ ಫೋಟೋ ತಗೊಳ್ಳೋಣ. ಇಲ್ಲಿ ಎಷ್ಟಂದ್ರೆ ಇಲ್ಲೇನೋ ಒದ್ದೆ ಆದಂಗಿದೆ ಕೆಳಗಡೆ ನೆಲ ಎಲ್ಲ. ಮಳೆ ಬರ್ಸ್ತಾರ ಅವ್ರೆ.
ಪತ್ರೆ ಮರ ಇದೆ ಬಂದು.
ಹಾ, ಓ ಲೆಗೋ ನೋಡ್ರಿ.
ಇದೆಲ್ಲ ಸಣ್ಣ ಸಣ್ಣದು ಲೆಗೋ ಪೀಸಲ್ಲಿ ಮಾಡಿರೋದು ನೋಡಿ, ಒಂದೊಂದು ಎಷ್ಟು ಸಣ್ಣ ಸಣ್ಣ ಇದಾವೆ. ಓ ಮೈ ಗಾಡ್, ಚಿರ ನೋಡಲ್ಲ ಎಷ್ಟು ಸಣ್ಣ ಸಣ್ಣ ಪೀಸಲ್ಲಿ ಮಾಡಿದ್ದಾರೆ ಇದನ್ನ. ಎಲ್ಲ ಸಣ್ಣ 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 ಎಷ್ಟಿಷ್ಟೇ ಇದೆ ನೋಡಿ, ಇಷ್ಟೇ ಇದೆ ನೋಡಲ್ಲಿ, ಎಲ್ಲ ಸಣ್ಣವು ಇಷ್ಟಿಷ್ಟೇ ಇರೋರಲ್ಲಿ.
ಅದಕ್ಕೆ ದೊಡ್ಡ ಮಾತು.
ಹ್ಞೂ, ಲೆಗೋದಲ್ಲೇ ಮಾಡಿರೋದೆಲ್ಲ ಫುಲ್ ಎಲ್ಲ ಲೆಗೋನೆ.
ಅಲ್ಲ ಅಲ್ಲಿಂದ ಡೈನೋಸರ್ ಮಾಡಿರೋದು.
ಅಲ್ಲೆಲ್ಲ ಡೈನೋಸಾರ್ ಎಲ್ಲ ಇದಾವೆ, ಬರ್ರಿ ಒಳಗಡೆ ಬಾಪಾಜಿ. ಸಿ ಅವೆಲ್ಲ ಲೆಗೋ ಪೀಸಲ್ಲೇ ಮಾಡಿರೋದು ನಿಕ್ಕು. ಸಿ ಡ್ರ್ಯಾಗನ್. ಹಾಂ, ಬರ್ರಿ. Welcome to world of Disney. ನಿಜವಾದ ಡಿಸ್ನಿ ವರ್ಲ್ಡ್ ಅಲ್ಲ, ಶಾಪ್ ಅಷ್ಟೇ. ಚೆನ್ನಾಗ್ ಕಾಣಲ್ಲ.
ಅಕ್ಕ ಅಕ್ಕ
ಹಾಕು ಹಂಗೆ ಟ್ರೈ ಮಾಡು.
ಪಾಪ ನೈಟು
ಅಲ್ಲಿ ಪಾಪ ನೋಡು,
ನಾ ಅವ್ರಿಗೆ ತೋರಿಸ್ತೀನಿ ಏನ್ ತಗೊಂಡೆ, ಆಮೇಲೆ ಅವ್ರು ಏನ್.
ಕಣ್ ಕಂಡವೆಲ್ಲ ಅದು ಕೊಡ್ಸು ಇದು ಕೊಡ್ಸು ಅಂತವ್ರೆ ಕಣೆ. ಈ ಆಮೇಲೆ ಏನ್ ರೇಟ್ ಎಷ್ಟಿದಾವೆ?
ಜಾಸ್ತಿ ಸಣ್ಣ ಸಣ್ಣ ಟಾಯ್ಗೆ ಮೂವತ್ತು ಡಾಲರ್.
ಹ್ಞೂ ಹ್ಞೂ ಅದ್ಯಾವುದೋ ಒಂದು ಕಾರ್ ಇಟ್ಕೊಂಡ್ ಬಂದಿದ್ರಪ್ಪ, ಮೂವತ್ತು twenty nine point nine nine. ಹೌದು, ಹಾಂ, ಏನು ಕಾಸ್ಟ್ಲಿ. ಆಮೇಲೆ ಒಂದು ಕೋಕ್ ಬಾಟ್ಲಿಗೆ ಒನ್ ಡಾಲರ್ ಇರೋದಕ್ಕೆ ಸಿಕ್ಸ್ ಡಾಲರ್ ಇಟ್ಟವ್ರೆ, ಫೈವ್ ಪಾಯಿಂಟ್ ಫೋರ್ ನೈನ್.
ಅಮ್ಮ
ಅದಕ್ಕೆ
ನೀ ನೀನೆಲ್ಲ ನೀನೆಲ್ಲ ಎಲ್ಲ ಇದು ಬೇಕಾ?
ಇದೊಂದೇ ನೋಡವ ನಾವು ಅಂಗಡಿಲಿ ಕಮ್ಮಿ ಅಂತ ನೋಡಿದ್ದು, ಇದೊಂದೇನೆ.
ಅದು ಮೂವತ್ತು ಡಾಲರು ಆ ಥರ.
ಹಾ,
ಆಗುತ್ತೆ, ಕೆಳಗೆ ಎಲ್ಲ ಬಟನ್ ತೆಗಿತಾನೆ. ಬ್ಯಾಟ್ರಿ.
ಹೋಟೆಲಲ್ಲಿ ಊಟ ಮಾಡ್ತಿದ್ದೀವಿ ಮಧ್ಯಾಹ್ನ ಲಂಚ್.
ಪೆಪ್ಪ ಪಿಗ್ ಥೀಮ್ ಪಾರ್ಕಲ್ಲಿ ಬಾತ್ರೂಮ್ಗಳಿದಾವೆ.
ಹೌದಪ್ಪ, ಎಲ್ಲ ಇದು. ನನ್ನ ಮಗ ಬೆಳಗ್ಗೆಯಿಂದ ಪೆಪ್ಪಾ ಪಿಗ್, ನನ್ನ ಮಗ ಬೆಳಗ್ಗೆಯಿಂದ Peppa Pig theme park, Peppa Pig theme park ಅಂತ ಹೇಳಿ ಹೇಳಿ ಹುಚ್ಚಿಡಿಸ್ಬಿಟ್ಟದೆ. ತಿಂದ್ವಿ ಈಗ ಚೆನ್ನಾಗಿ ತಿಂದ್ಬಿಟ್ಟು ನಿದ್ದೆ ಬರ್ತಾವೆ, ಆದ್ರೂ ಹೋಗ್ತಿದೀವಿ.
Hey guys, are you ready for the Peppa Pig theme park?
Yes, yes.
ಬೆಳಗ್ಗೆಯಿಂದ ಇದೊಂದು ಹೇಳಿ ಹೇಳಿ ನನ್ನ ತಲೆ ಹುಚ್ಚಿಡಿಸೋರ ಅಪ್ಪ ಮಕ್ಕಳು ಮೂರ್ ಜನ.
ನನ್ ತೋರ್ಸು,
ನೂರ್ ಸರಿ ಇನ್ನೂರ್ ಸರಿ ಹೇಳೋರು ನೋಡಿ.
ನನ್ ತೋರ್ಸು.
Hey guys, are you ready for the trip?
Yes, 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 yes. ತೋರ್ಸು.
ನಿಮ್ನೆ ತೋರಿಸ್ತಿದ್ದೀನಿ ಅಪ್ಪಾಜಿ.
ನಾನು ಮ್ಯಾಪ್ ಚೆಕ್ ಮಾಡ್ತಿದ್ದೀನಿ Peppa Pig.
Hey guys, are you excited about the Peppa Pig theme park?
Yes. ನೋಡಿ, ಅಲ್ಲಿ ರೆಸ್ಟ್ ರೂಮ್ ಇದೆ.
ಹಾ,
Chiru Peppa Pig ಅಲ್ಲಿ ಹೋಗ್ಬಿಟ್ಟು ಹೇಳ್ಬೇಕಂತ ಮಾಡಿದ್ದೆ.
ಆಮೇಲೆ ಆಮೇಲೆ ರೋಲರ್ ಕೋಸ್ಟರ್ ಇದೆ. ಆಮೇಲೆ ಮನೆ ನೋಡಕ್ ಹೋದೆ.
ಮ್ಯಾಪ್ ಚಿರು ಮ್ಯಾಪ್ ತಕೊಂಡ್ಬಿಟ್ಟು ಅದನ್ನ ಒಂದೊಂದ್ ಅಕ್ಷರನು ಓದ್ಕೊಂಡು ಎಲ್ಲೆಲ್ಲಿದ್ದಾವೆ ಎಲ್ಲೆಲ್ಲಿದ್ದಾವೆ ಅಂತ, ಎಲ್ಲಿ ರೆಸ್ಟ್ ರೂಮ್ ಇದೆ, ಎಲ್ಲಿ ಏನಿದೆ ಅನ್ಕೊಂಡು ಎಲ್ಲ ನೋಡ್ಕೊಂಡು ರೆಡಿ ಮಾಡ್ಕೊಂಡವನೆ. ನೋಡ್ಬೇಕು ಆಮೇಲೆ ಏನ್ ಮಾಡ್ತಾನೆ ಅಂತ ಅನ್ಬಿಟ್ಟು.
Slight left, then your destination will be on the left. Head south on Legoland Way.
Lego way.
ಮಳೆ ಬರ್ತಿದೆ, ಏನು ಒಳಗಡೆ ಹೋಗಕ್ಕಾಗುತ್ತೋ ಇಲ್ಲೋ ನೋಡ್ಬೇಕು. ಇನ್ನೂ ಒನ್ ಅವರ್ ಮಳೆ ಬೇರೆ ತೋರಿಸ್ತಿದೆ.
ನಾನು ಮ್ಯಾಪ್ ತಗೋತೀನಿ.
ಚಿರು, ನಿಮ್ಮ ಆಸೆಗಳು ಏನಾಗ್ತಾವೋ, ಈಡೇರ್ತಾವೋ ಇಲ್ಲೋ ಅಂತ ಹೇಳಕ್ ಹೇಳಕ್ ಆಗದೆ ಇರುವಂತ ಸಿಚುವೇಶನ್ ಅಲ್ಲಿ ಇದ್ದೀವಿ ಚಿರು.
ನಾನು ಮ್ಯಾಪ್ ತಗೋತೀನಿ.
ಮ್ಯಾಪ್ ಎತ್ತಾಗ ಎಲ್ಲೋದೇವ ಮಳೆ ಬರ್ತದೆ. ಒಬ್ಬೊಬ್ಬರಿಗೆ ನಲ್ವತ್ತೈದು ಡಾಲರ್ ಕೊಟ್ಟು ಬುಕ್ ಮಾಡಿದೀವಿ, ಮತ್ತೆ ಪಾರ್ಕಿಂಗ್ಗೆ ಮೂವತ್ತು ಡಾಲರ್ ಅಂತೆ. ಏನಾಗುತ್ತೋ ಗೊತ್ತಿಲ್ಲ ಚಿರು ನೀಕು.
ಅಂತೂ ಇಂತೂ ಪೆಪ್ಪಾ ಪಿಗ್ ಥೀಮ್ ಪಾರ್ಕ್ಗೆ ಬಂದ್ವಿ. ಸಕ್ಕತ್ತಾಗಿತ್ತು. ಹೊರಗಡೆಯಿಂದ ನೋಡೋದಕ್ಕಂತೂ ಎಷ್ಟು ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಚಿರು ನಿಕ್ಕು ಅಂತೂ ಫುಲ್ಲು ನೋಡಿದ ತಕ್ಷಣನೇ ಒಳಗಡೆ ಓಡೊಟ್ಟೋದ್ರು. ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಹೋದೆ. ತುಂಬ ಚೆನ್ನಾಗಿದೆ.
ಬರೀ ಇವೆ ಎಲ್ಲಾದ್ರೂ ಇವು, ಬರೀ ಇವೆ ಚಿರು.
ಇಲ್ಲಿ ನಾನು, ಚಿರು, ನಿಕ್ಕು ಮೂರು ಜನನೂ ಪೆಪ್ಪಾ ಪಿಗ್ ಟ್ರೈನ್ ರೈಡ್ ಹೋಗ್ತಿದ್ದೀವಿ.
ಇರ್ಕೋ ಬದಾಗ ಇರ್ಕೋ.
The shortcut is right.
ಇಲ್ಲಿ ಇಲ್ಲಿ ನಿಕ್ಕು ನಿಕ್ಕು ನಿಕ್ಕು, say cheese, say cheese, cheese, cheese.
ನಿಕ್ಕು ನಿಕ್ಕು, ಹಗ್ಗಿ ಹಗ್ಗಿ ಮಾಡಿ, ಹಗ್ಗಿ ಮಾಡಿ.
ಹಗ್ಗಿ ಮಾಡಿ, ಹಗ್ಗಿ ಮಾಡಿ, ಹಗ್ಗಿ ಹಗ್ಗಿ. Mister potato, stand stand there.
ನಿಂತ್ಕೊಳ್ಳಿ ನಿಕ್ಕು. Photo ಬರ್ತಾ ಇರ್ತಾನೆ.
ಹಾ ಅಂತ ಅನ್ಕಂದ ನಾನು, ನಿನ್ಗೆ ಗೊತ್ತಿರ್ಬೇಕು.
ಚಿರು ಮತ್ತು ನಿಕ್ಕು ಇಬ್ಬರೂ ಒಳ್ಳೆ ಹೆಂಗೆ ಅಂದರೆ ಬೋನಿಂದ ತಪ್ಪಿಸ್ಕೊಂಡಿರ್ತಾವಲ್ಲ ಇಲಿಗಳು, ನಾವು ಬಿಟ್ರೆ ಹೆಂಗೆ ಆಡ್ತಾವೆ ನೋಡಿ ಹೊರಗಡೆ. ಹಂಗೆ ಪಾರ್ಕ್ ಒಳಗಡೆ ಹೋದ ತಕ್ಷಣ ಇರೋ ಬರೋ ರೈಡ್ಸ್ ಎಲ್ಲ ಹೋದರು. ಒಂದಷ್ಟು ಕ್ಯೂ ಇತ್ತು ಹೋಗ್ಬೇಕಾದ್ರೆ ರೈಡ್ಗಳಿಗೆ. ಸೊ ಅದು ಬಿಟ್ಟರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಇಬ್ಬರೂ. ಫುಲ್ಲು ಖುಷಿ ಆಯಿತು, ನಮಗೂ ಖುಷಿ ಆಯಿತು ಒಂಥರ, ಅವರು ಅಷ್ಟೊಂದು ಇಷ್ಟಪಟ್ಟು ಎಲ್ಲ ಆಟ ಆಡ್ತಿದ್ರಲ್ಲ ನೋಡಿಬಿಟ್ಟು. ಸೊ ಎಷ್ಟು ಮಕ್ಳುಗಳು ಏನಾದ್ರೂ ಪೆಪ್ಪಾ ಪಿಗ್ ಏನಾದರೂ ನೋಡ್ತಿದ್ರೆ ಒಂದು ಸರಿ ಕರ್ಕೊಂಡೋಗಿ ಇಲ್ಲಿಗೆ ವರ್ತ್ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ಅವ್ರಿಗೆ ಎಲ್ಲ ಕ್ಯಾರೆಕ್ಟ್ರುಗಳು ಗೊತ್ತಿರುತ್ತೆ, ಏನೇನು ರೈಡ್ಸ್ ಇರ್ತವೆ ಅಂತಲೂ ಗೊತ್ತಿರುತ್ತೆ. ಸೊ ಎಂಜಾಯ್ ಮಾಡ್ತಾರೆ. ಇಲ್ಲಿ ಯಾರಾದರೂ ನೋಡ್ತಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಕರ್ಕೊಂಡೋಗಿ ಫುಲ್ ಎಂಜಾಯ್ ಮಾಡ್ತಾರೆ, ಅದರಲ್ಲಂತೂ ಮಿಸ್ಸೇ ಇಲ್ಲ. ನನ್ನ ಮಕ್ಕಳಂತೂ ಇರೋ ಬರೋ ರೈಡ್ಗಳು ಎಲ್ಲ ಗೇಮು ಎಲ್ಲನೂ ಆಟ ಆಡಿದ್ರು. ಅದರಲ್ಲಿ ಒಂದು ಎರಡೇ ಎರಡು ಗೇಮ್ ಮಿಸ್ ಮಾಡ್ಕೊಂಡ್ವಿ ನಾವು, ಯಾಕೆಂದರೆ ಮಳೆ ಬಂದ್ಬಿಡ್ತು. ಎರಡು ಸರಿ ಮಳೆ ಬಂತು ಸಣ್ಣ ಸಣ್ಣದಾಗಿ. ವಾಟ್ರ್ ರೈಡ್ ಇತ್ತು, ಅಲ್ಲಿ ಏನಕ್ಕೆ ಹೋಗಿಲ್ಲ ಅಂದರೆ ಟ್ರಿಪ್ಪಿಗೆ ಬಂದಿದ್ವಲ್ಲ, ಇನ್ನು ನಾವು ಮೂರು ದಿನ ಇರ್ತೀವಿ ಫ್ಲೋರಿಡಾಲಿ, ಸೊ ಜ್ವರ ಗಿರ ಬಂದರೆ ಕಷ್ಟ ಅಂತ ಅಂದ್ಬಿಟ್ಟು ಅವೆರಡನ್ನ ಅವಾಯ್ಡ್ ಮಾಡಿ ಬೇರೆ ಎಲ್ಲವಕ್ಕೂ ಹೋದ್ವಿ. ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಏನೋ ಇದು, ಏನಿದು?
Rabbit
ಏನೋ ಬೆಕ್ಕೋ ರ್ಯಾಬಿಟ್ ಅಂತ.
ರೆಗ್ಗ ರೆಗ್ಗ ರಾಬಿಟ್, ರೆಗ್ಗ ರಾಬಿಟ್ ತಾನೆ?
ಹಾ,
ಇಲ್ಲದ ಹಾ ಬಿ ಬರುತ್ತೆ.
ಬೆಗ್ಗ. ಹ್ಮ್ ಅಲ್ಲ, ಗ್ರ್ಯಾಂಡ್ ಬರ್ರಿ, grand pig.
ಎಲ್ಲಾರ
Hello, everybody. This is Granny Pig. I hope you're having a wonderful day.
Yeah. Yeah. Yeah.
Castle castle.
Never. Never. Hello.
Slow slow.
Wait.
Siru Siru, slow ಹೋಗಿ.
I found the castle.
Wow, Chiru found the castle.
Hello.
Frog.
ಏನ್ ಚಿರೋದು?
Frog.
Frog ಹೆಸರದು,
ಹಾ?
ಫ್ರಾಗ್ ಹೆಸರದು.
ಇಲ್ಲ ಅಷ್ಟೇ, ಫ್ರಾಗ್ ಅಷ್ಟೇ.
ಹೆಸ್ರಿಲ್ಲ ಅನ್ಸುತ್ತೆ ಅದಕ್ಕೆ.
ಫ್ರಾಗಿ.
ಫ್ರಾಗಿ
Yeah.
Madam ಗೆಜಲ್ ಸ್ಕೂಲ್ ಅಂತ ಇದು, ಮೇಡಮ್ ಗೆಜಲ್ ಸ್ಕೂಲ್ ಅಂತೆ.
Nico, what is this, Chiru?
Madam ಕಿರಣ.
Take a look through the binocular. Can you see anything up in the
C ನಕ್ಕಿ ನಿಕ್ಕು ಡಕ್ಕಿಗಳು ಹೋಗಿದಾವ್ ನೋಡಿ ಇಲ್ಲಿ ನಡ್ಕೊಂಡು. ಡಕ್ಕಿ
Dinosaur! Dinosaur!
ಓ ಡೈನೋಸರ್ ಇವು, ನಮ್ ಡಕ್ಕಿ ಅನ್ಕೊಂಬಿಟ್ಟೆ. ಓ ಇಲ್ಲೇನೋ ಹೋಗಿದಾವೆ ವ್ಯಾನ್ಸಾ
Nico, ants.
Footprints are being made by ants.
Mandy, Mandy Mouse.
I love nature trails.
Mandy mouse ಅಂತೆ.
They're so much fun.
ಬೇಕು.
Peppa Pig theme park ನೋಡ್ಕೊಂಬಿಟ್ಟು ಇವಾಗ ಮಿಯಾಮಿ ಹೋಗ್ತಿದೀವಿ. ಇವಾಗ ಮಿಯಾಮಿ ಇಲ್ಲಿಂದ ಫೋರ್ ಅವರ್ಸ್ ಡ್ರೈವ್ ಮಾಡಬೇಕು. ನಮಗೆ ಎಂಟು ಗಂಟೆ ತೋರಿಸ್ತಿದೆ ಅಲ್ಲಿ ರೀಚ್ ಆಗೋದಕ್ಕೆ. ಸೊ ನೋಡಬೇಕು ಎಷ್ಟೊತ್ತಾಗುತ್ತೆ, ಟ್ರಾಫಿಕ್ಕು ಅದೆಲ್ಲ ನೋಡಿಕೊಂಡು ರೀಚ್ ಆಗ್ತೀವಿ. ಅಲ್ಲಿ air B N B book ಮಾಡಿದ್ದೀವಿ. ರೀಚ್ ಆಗಿ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಕುಮಾರ್ ಇಲ್ಲಿ ನರ್ಗೀಸ್ ಮಂಡಕ್ಕಿ ತಿಂತಿದ್ದಾರೆ. ಕುಮಾರೇ ಮಾಡ್ಕೊ ಬಂದಿದ್ರು,
Can happen.
ಅದಕ್ಕೆ ಅವರೇ ತಿಂತಾರೆ. ಚಿರು ಅವರು ಕ್ಯಾಂಡಿ ತೆಗೆಸ್ಕೊಂಡು ಫುಲ್ ಚೀಪ್ತಾವ್ರೆ.
In a quarter mile, turn right onto U S twenty-seven South.
ನಿಕ್ಕು ಅವರು ಫುಲ್ ನಿದ್ದೆ ಹೊಡಿತಾವ್ರೆ.
ಚಿಕ್ಕಿ ಚಿಕ್ಕಿ.
ಚಿರು ಹ್ಯಾಪಿ? ಹೇ ಸದ್ಯ ಹೆಂಗೋ ಏನೋ ಫುಲ್ಲು ಮಳೆ ಬಂದ್ಬಿಡುತ್ತೆ, ಹೋಗೋಕ್ಕಾಗಲ್ಲ ಒಳಗಡೆಗೆ ಅನ್ಕೊಂಡಿದ್ವಿ. ಆಟ ಆಡೋ ತನಕ ಏನು ಬಂದಿಲ್ಲ ಮಳೆ. ಈಗ ಒಂದು round ಬಂದು ಹೋಯ್ತು ಜೋರಾಗಿ ಫುಲ್ಲು.
At the light, turn right onto U S twenty.
ಈಗ ಅಲ್ಲಿಗೆ ಹೋಗೋದೆ. ಬಂದ್ವಿ ಮನೆಗೆಲ್ಲ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಗೀಟ ಎಲ್ಲ ಮಾಡಿಕೊಂಡು ಇವಾಗ ಮಲ್ಕೊತಿದ್ದೀವಿ. ಫುಲ್ ಸಾಕಾಯಿತು ಬೆಳಗ್ಗೆಯಿಂದ ಅಂತೂ.
ಚಿರುನಿಕ್ಕು ಎಲ್ಲ ಫುಲ್ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ನಾಳೆ ಮಳೆ ತೋರಿಸ್ತಿದೆ, ಹಾಂ ಎಲ್ಲೋಗೋಣ ಏನು ಅಂತ ಅಂದ್ಬಿಟ್ಟು ಏನು ಪ್ಲ್ಯಾನ್ ಮಾಡಿಲ್ಲ. ನಾಳೆ ವೆದರ್ ನೋಡ್ಕೊಂಬಿಟ್ಟು ಆಮೇಲೆ ಪ್ಲ್ಯಾನ್ ಮಾಡಬೇಕು ಎದ್ದು. ಸೊ ಇವಾಗ ಇಷ್ಟೇ ಇವತ್ತಿನ ವೀಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಅಲ್ಲಿ ತನಕ bye bye.
ಮುಂದಿನ ಸಿಗ್ತೀವಿ. ಅಲ್ಲಿ ತನಕ Bye bye, take care, I love you
<laughs>
bro.